ನಮಸ್ಕಾರ ಎಲ್ರಿಗೂ. ನನಗೆ ನಮ್ಮ ಸಿನಿಮಾ ಮೇಲೆ ಏನೋ ಒಂದು ಸ್ಟ್ರೇಂಜ್ ಕಾನ್ಫಿಡೆನ್ಸ್ ಮುಂಚೆಯಿಂದ. ನಮ್ಮ ಸಿನಿಮಾ ರೆಡಿ ಆದ್ಮೇಲಲ್ಲ, ಫಸ್ಟ್ ನನಗೆ ನವನೀತ್ ಅವರು ಸ್ಟೋರಿ ಹೇಳ್ದಾಗಿಂದ, ಎಲ್ರು ಕ್ಯಾರೆಕ್ಟರ್ಸ್ ನನಗೆ ಅರ್ಥ ಆದಾಗ, ಆಮೇಲೆ ಶೂಟಿಂಗ್ ಶುರು ಆದಾಗ, ನಾವು ಉತ್ತರಾಖಂಡ್ ಶೂಟಿಂಗ್ ಹೋದಾಗ, ಇಲ್ಲಿ ರಾಕ್ ಲೈನ್ ಸ್ಟುಡಿಯೋಸ್ ಅಲ್ಲಿ ನಾವು ಶೂಟ್ ಮಾಡ್ಬೇಕಾದ್ರೆ ನವನೀತ್ ಅವ್ರು ಯಾವ ರೀತಿ ಡೈರೆಕ್ಟ್ ಮಾಡ್ತಾ ಇದ್ರು, ಅನೂಪ್ ಸರ್ದು ಫ್ರೇಮಿಂಗ್ ಎಲ್ಲ ನೋಡಿದ್ರೆ ನನಗೆ ಏನೋ ಒಂದು ಸ್ಟ್ರೇಂಜ್ ಕಾನ್ಫಿಡೆನ್ಸ್, ಓಕೆ ಈ ಸಿನಿಮಾ. ಅವಾಗ್ಲೇ ಆಕ್ಚುಲಿ ಟಾಕ್ ಶುರು ಆಗಿದ್ದು. ನೀವೇನ್ ಹಾಲಿವುಡ್ ಹಾಲಿವುಡ್ ಅಂತ ನಾವು ವರ್ಡ್ ಯೂಸ್ ಮಾಡ್ತೀವಲ್ವಾ, ಓಕೆ ನಾವು ರೆಫರೆನ್ಸ್ ತಗೋದು ಒಳ್ಳೇದು, but this quality is something else ಅಂತ ನಮಗೆ ಅವಾಗ್ಲೇ ಗೊತ್ತಾಗಿತ್ತು ಆಕ್ಚುಲಿ. ಆಮೇಲೆ ಅಫ್ಕೋರ್ಸ್ ತುಂಬಾ ಅಡೆತಡೆ ಬಂತು, ಬಟ್ ಆ ಎಲ್ಲಾ ಪ್ರಾಬ್ಲಮ್ಸ್ ಏನು ಫೇಸ್ ಮಾಡ್ತಾ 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 ಒಂದು ದೊಡ್ಡ ರೌಂಡ್ ಆಫ್ ಅಪ್ಲಾಸ್ ನಾವು ತರುಣ್ ಶಿವಪ್ಪ ಅವರು ಕೊಡ್ಬೇಕು. Please clap for him everybody. ನಿಜ, ಅಷ್ಟು ಪ್ರಾಬ್ಲಮ್ಸ್ ಎಲ್ಲ, ಇಷ್ಟು ಡಿಲೇ ಅದು ಇದು ಎಲ್ಲ ಆಗ್ಬಿಟ್ಟು ಇಲ್ಲಿ ಕೂತ್ಕೊಂಡು ಸ್ಮೈಲ್ ಮಾಡ್ಕೊಂಡು ನಮ್ಮ ಸಿನಿಮಾ ಏನ್ ಗೆದ್ದಿದೆ ಇವಾಗ, one of the biggest reasons. Of course ನಾನು ಮೊನ್ನೆ ನಾವು ಸಿನಿಮಾ ರಿಲೀಸ್ ಆಗಕ್ಕೂ ಮುಂಚೆ ಪ್ರಮೋಷನ್ಸ್ ಮಾಡ್ಬೇಕಾದ್ರೆ ನಾನ್ ನಿಮ್ ಜೊತೆನೆ ಕೂತ್ಕೊಂಡು, ಆಕ್ಚುಲಿ ಪ್ರೆಸ್ ಮೀಡಿಯಾ ಜೊತೆನೆ ಕೂತ್ಕೊಂಡು ನಾನು ಫ್ರೈಡೆಗಿಂತ ಮುಂಚೆ ಥರ್ಸ್ಡೇ ನೈಟ್ ಸಿನಿಮಾ ನೋಡಿದೆ. ನನಗೆ ನೀವೆಲ್ಲ ನಿಮ್ಮ ರಿಯಾಕ್ಷನ್ಸ್ ನನಗೆ ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ನೀವು ಪ್ರತಿ ವಾರ ಸಿನಿಮಾ ನೋಡ್ತೀರಾ, ಎಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ ಅವೆಲ್ಲ ನೋಡ್ತೀರಾ ನೀವು. ನಾನು ಅವತ್ತು ಕೂತ್ಕೊಂಡು ಸಿನಿಮಾ ನೋಡಿದಾಗ ನಿಮ್ಮ ರಿಯಾಕ್ಷನ್ ನೋಡಿದ್ನಲ್ವಾ ನಾನು, then I knew ಈ ಸಿನಿಮಾ ಹಿಟ್ ಅಂತ ನನಗೆ ಗೊತ್ತೇ ಇತ್ತು. And next morning of course Friday morning ಒಂದ್ ಸ್ವಲ್ಪ ಟೆನ್ಷನ್ ಆಯ್ತು, ಏನ್ ಪಿಕಪ್ ಆಗ್ತಿಲ್ಲಲ್ಲ ಹಂಗೆ ಹಿಂಗೆ. ನಮ್ಮ ಡೈರೆಕ್ಟರ್ ಸರ್, ಪ್ರೊಡ್ಯೂಸರ್ ಸರ್ ತುಂಬಾ ತುಂಬಾ ಟೆನ್ಷನ್ ಅಲ್ಲಿದ್ರು. ಆದ್ರೂ ಕೂಡ ಅಲ್ಲೂ ನನ್ನ ಸ್ಟ್ರೇಂಜ್ ಕಾನ್ಫಿಡೆನ್ಸ್ ಹೋಗ್ಲಿಲ್ಲ. ನಾನು ಅವ್ರಿಗೆ ಹೇಳ್ದೆ, don't worry, ಒಂದ್ ಶೋ ಎರಡ್ ಶೋ ಬಿಟ್ಬಿಡಿ, ನಾಳೆ ನೀವು ನೋಡಿ ಹೆಂಗ್ ಪಿಕಪ್ ಆಗುತ್ತೆ ನೋಡಿ ನೀವು ಅಂತ. ನನಗೆ ಈ ಸ್ಟ್ರೇಂಜ್ ಕಾನ್ಫಿಡೆನ್ಸ್ ಯಾಕೆ ಈ ಸಿನಿಮಾ ಅಂದ್ರೆ, because this movie has that potential. ಈ ಸಿನಿಮಾ ಎಲ್ಲ ಇದೆ. ಏನ್ ಹೇಳ್ತಾರೆ, ನಾವು ಹಾರರ್ ಸಿನಿಮಾ ಹಾರರ್ ಸಿನಿಮಾ ಅಂತ ಪ್ರೆಸೆಂಟ್ ಮಾಡ್ತಾ ಇದೀವಿ, ಹಾರರ್ ಕಾಮಿಡಿ ಅಂತ ಪ್ರೆಸೆಂಟ್ ಮಾಡ್ತಾ ಇದೀವಿ. This is actually fine horror film, ಇದು ನಮ್ಮ ಮೇನ್ ಥೀಮು. ಆಮೇಲೆ ಕಾಮಿಡಿ ಇದೆ of course, because Sharan sir and Chikkanna ಅವರಿದ್ದಾರೆ. ಆಮೇಲೆ ಇಂಥ ಒಳ್ಳೊಳ್ಳೆ artist, amazing technicians actually. And then more than anything ಒಂದು brilliant writing, Navneet, brilliant brilliant writing. ನಮ್ದು ಇಡೀ ಒಂದು ಕಂಟೆಂಟ್ ಏನಿದೆಯಲ್ಲ ಈ ಸಿನಿಮಾದು, that potential, I knew it had a super hit cinema. So ಈ ಅಡೆತಡೆ ಏನೇ ಬರ್ಲಿ, ಸಿನಿಮಾಗೂ ಮುಂಚೆ, ಡ್ಯೂರಿಂಗ್ ಸಿನಿಮಾ, ರಿಲೀಸ್ ಆಗ್ಬೇಕಾದ್ರೆ, ಅದಾದ್ಮೇಲೆ ಥಿಯೇಟರ್ ಸಮಸ್ಯೆ ಏನೇ ಬರ್ಲಿ, ಬಟ್ ಅದೊಂದು ಶಕ್ತಿ ಇದಕ್ಕೆಲ್ಲ.
ಒಳ್ಳೆ ಸಿನಿಮಾ. ಆ ಶಕ್ತಿ, ಅದು ಆನ್ಸರ್ ಇವತ್ತು ನಮ್ಮ ಆಡಿಯನ್ಸ್ ಕೊಟ್ಟಿದ್ದಾರೆ. This is actually audience's movie. ಆಡಿಯನ್ಸ್ಗೆ ಧನ್ಯವಾದಗಳನ್ನ ಹೇಳಬೇಕು, because this was about more word of mouth publicity, word publicity actually cinema. ನಾವ್ ಎಷ್ಟೇ ಪ್ರಮೋಷನ್ಸ್ ಮಾಡಿದ್ರು ಓಕೆ, ಒಂದ್ ಹಂತಕ್ಕೆ ಹೋಗ್ತಿತ್ತು. ಬಟ್ ಇದು ಆಕ್ಚುಲಿ ಜನ ಇಷ್ಟಪಟ್ಟು ಅವ್ರು ಹೋಗಿ ಹೇಳ್ಬೇಕು, ಸಿನಿಮಾ ಸೂಪರ್ ಆಗಿದೆ ನೋಡಿ ಹೋಗಿ ಅಂತ. ಅವಾಗ್ಲೇ ಅದು ಪಿಕಪ್ ಆಗೋದು. ಅಂಡ್ ನನಗೆ ಸೋಷಿಯಲ್ ಮೀಡಿಯಾಲಿ ತುಂಬಾ ಟ್ಯಾಗ್ಸ್ ಬರ್ತಾ ಇದೆ. ತುಂಬಾ ಜನ ಪೋಸ್ಟ್ ಮಾಡ್ತಾ ಇದಾರೆ, ಏನು ಓ interval block super, climax super, ಹಂಗೆ ಹಿಂಗೆ ಅಂತ. That is what we want. ಎಷ್ಟೇ ಅಡೆತಡೆ ಬರ್ಲಿ, ಒಂದು ನಮ್ ಕಡೆಯಿಂದ ಒಂದು ಒಳ್ಳೆ ಪ್ರಾಡಕ್ಟ್ ಮಾಡಿದೀವಿ, ಒಳ್ಳೆ ಸಿನಿಮಾ ಮಾಡಿದೀವಿ ಅಂದಾಗ ಅದು ಗೆದ್ದೇ ಗೆಲ್ಲುತ್ತೆ. And this is the proof for that. And of course ನಾವ್ ಇಲ್ಲಿಂದ ಇನ್ನೂ ಒಳ್ಳೆ ಸಿನಿಮಾಗಳು ಮಾಡ್ತೀವಿ ತರುಣ್ ಅಲ್ವಾ? Navneet, Sharan sir, Guru sir, so ಎಲ್ರು. ಹಾ, ಪಾರ್ಟ್ 2 ಇದೆಯಲ್ಲ, ಪಾರ್ಟ್ 2, ಯಾ. ಸೊ ಅಷ್ಟು ದೊಡ್ಡ ಆಶೀರ್ವಾದ ನಮ್ಗೆ ಇದೆ ಈ ಸಿನಿಮಾ ಮೇಲೆ. Thank you, thank you so much. ನಿಮ್ಮ ಎಲ್ಲ ಮೀಡಿಯಾನವರಿಗೆ ನಂಗೆ thank you ಹೇಳಕ್ ಇಷ್ಟಪಡ್ತೀನಿ. And this team, yeah, this team ಪ್ರತಿಯೊಬ್ರು ಆನೆಸ್ಟ್ ಆಗಿ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡಿದ್ದಾರೆ. Kudos to everyone. Congratulations all of you, all of you. Congrats. Great job, great job guys. Thank you.
ಮೇಘನಾ, ಇಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ತುಂಬಾ ಎಕ್ಸ್ಟ್ರಾರ್ಡಿನರಿ ಆಗಿತ್ತು.
Thank you.
ಅದು ಆ ಸೀನ್ ಎಲ್ಲ ಮಾಡ್ಬೇಕಾದ್ರೆ ಹೇಗಿತ್ತು ನಿಮಗೆ?
ಓ, ನಾನ್ ತುಂಬಾ ಎಂಜಾಯ್ ಮಾಡಿದೆ, ನಿಜ ಹೇಳ್ತೀನಿ. ರವಿ ಮಾಸ್ಟರು, ನವನೀತು, ಆಮೇಲೆ Sharan sir, these three people help me a lot actually. ಯಾಕಂದ್ರೆ ನಾನ್ ಮುಂದೆ ಇದ್ದಿದ್ದು ಶರಣ್ ಸರ್. ಅವರು ನನ್ ಮುಂದೆ ಇಷ್ಟು ದೊಡ್ಡ ಆರ್ಟಿಸ್ಟ್ ನಿಂತಿದ್ದಾರೆ ಅಂದ್ಮೇಲೆ ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ನಾನ್ ಚೆನ್ನಾಗಿ ಮಾಡ್ಲೇಬೇಕು, ನನಗೆ ಬೇರೆ ಚಾಯ್ಸೇ ಇಲ್ಲ. ಆಮೇಲೆ ನಾನ್ ತುಂಬಾ ಹಠ ಹಿಡ್ಕೊಂಡ್ಬಿಡ್ತೀನಿ, ಓ ಈ ತರ ರೋಲ್ ಇದೆಯಾ, ನಾನ್ ಮಾಡ್ಲೇಬೇಕು ಚೆನ್ನಾಗಿ ಅಂತ. ಅದು ನನ್ನ ಮೈಂಡಲ್ಲಿ ಇದ್ದೇ ಇರುತ್ತೆ. ಅದು ಬಿಟ್ರೆ ನವನೀತು ಅವ್ರು ನಂಗೆ ಆಕ್ಟ್ ಮಾಡಿ ತೋರ್ಸೋರು. ನಿಮ್ಗೇನ್ ಇಷ್ಟ ಆಗಿದೆಯಲ್ಲ, ಆಕ್ಚುಲಿ ಫಸ್ಟ್ ಅವರೇ ಆಕ್ಟ್ ಮಾಡಿ ತೋರ್ಸೋರು, ನಿಜ ನಿಜ ಹೇಳ್ತಾ ಇದ್ದೀನಿ. ಆಮೇಲೆ ರವಿ ಮಾಸ್ಟರ್ ಅವ್ರು ನನಗೆ ಫಸ್ಟ್ ಅದು ರೋಪ್ ಹಾಕಿದ ತಕ್ಷಣ ನನಗದು ಯಾರು ಕೇಳ್ತಾ ಇದ್ರು, ಹಾ ಇವ್ರು ವಿಜಯ್ ಸರ್ ಕೇಳ್ತಾ ಇದ್ರು, ನಿಮ್ಗೇನ್ ಭಯ ಆಗ್ಲಿಲ್ವಾ ಅದು ರೋಪ್ ಹಾಕಿದ ತಕ್ಷಣ ಅದು ಮೇಲ್ ಹೋಗೋದು ಹಂಗೆ ಹಿಂಗೆ ಎಲ್ಲ ಅಂತ. ನಿಜ ಹೇಳ್ತೀನಿ, 1% ಭಯ ಆಗಿಲ್ಲ. ಫಸ್ಟ್ ಟೈಮ್ ನನಗೆ ಹಾಕಿ ಅದು ಮೇಲ್ ಹೋಯ್ತಲ್ವಾ, ನನ್ಗೊಂದ್ ಹೊಟ್ಟೆಯಲ್ಲಿ ಅದು ಅಂತೇನೋ ಅದೇನೋ ಆಗುತ್ತಲ್ವಾ, ಅದು ವೀಲ್ ಇದ್ರಲ್ಲಿ ಹೋದಾಗ ಅದೊಂದ್ ಸ್ವಲ್ಪ ಆಯ್ತು. ಅದು ಬಿಟ್ರೆ ಒಂದ್ ಮೊಮೆಂಟ್ I went up ನನಗೇನೋ ಒಂದು ಕಾನ್ಫಿಡೆನ್ಸ್ ಬಂತು, ಓಕೆ ಇದನ್ನ ನಾನು ಆರಾಮಾಗಿ ಮಾಡ್ಬೋದು ಅಂತ. ಅದಾದ ಮೇಲೆ ನಾನು ಎಷ್ಟು ಎಂಜಾಯ್ ಮಾಡಿದೀನಿ ಆಸ್ ಅನ್ ಆಕ್ಟರ್. ನನಗೆ ಈ ತರ ರೋಲ್ ಸಿಗೋದು ಅಂದ್ರೆ ಯಾವುದೇ ಆಕ್ಟರ್ಗೆ ಈ ತರ ರೋಲ್ ಸಿಗೋದು ತುಂಬಾ ರೇರು, ನಿಮ್ಗೆಲ್ಲ ಗೊತ್ತು. ನಾವೆಲ್ಲ we are all very hungry to play roles like this. I believe I am very lucky to get this role ಅಲ್ವಾ?
ಅದಿತಿ.